ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದವರ ಮೇಲೆ ನಡೆದ ಲಾಠಿ ಚಾರ್ಜ್ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಪಂಚಮಸಾಲಿ ಸಮಾಜದಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಪಂಚಮಸಾಲಿ ಸಮಾಜದಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಪಟ್ಟಣದ ಹಾವಳಿ ಆಂಜನೇಯ ದೇವಸ್ಥಾನದಿಂದ ನಡೆದ ಪ್ರತಿಭಟನಾ ಮೆರವಣಿಗೆಯು ಪಾದಗಟ್ಟೆ, ಪುರಸಭೆ ಶಿಗ್ಲಿ ನಾಕಾ ಮುಖಾಂತರ ಸಾಗಿ ಹೊಸ ಬಸ್ ನಿಲ್ದಾಣವರೆಗೂ ನಡೆಯಿತು. ಪಾಳಾಬಾದಾಮಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ಪಂಚಮಸಾಲಿ ಸಮಾಜದ ಮುಖಂಡರು ಮಾತನಾಡಿದರು. ಪ್ರತಿಭಟನೆಯ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಪಿಎಸ್ಐ ನಾಗರಾಜ್ ಗಡದವರು ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದರು. ವರದಿ Veeranna Hadapad, Lakshmeshwar. News desk, Raita Dhwani news, Haveri.
ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನು ಸ್ಮರಿಸಿಕೊಳ್ಳುತ್ತಾ, ಮೊನ್ನೆ ತಾನೇ ಬೆಳಗಾವಿ ಅಧಿವೇಶನದಲ್ಲಿ ಪಂಚಮಸಾಲಿಗಳ ಮೀಸಲಾತಿ ಹೋರಾಟದ ಸಂದರ್ಭದಲ್ಲಿ ಪಂಚಮಸಾಲಿ ರೈತರಿರ್ಬೋದು, ಹಿರಿಯ ನ್ಯಾಯವಾದಿಗಳಿರ್ಬೋದು, ಪಂಚಮಸಾಲಿ ಹಿರಿಯ ಚಿಂತಕರಿರ್ಬೋದು, ಅವರ ಮೇಲೆ ಲಾಠಿ ಪ್ರಹಾರ ಮಾಡಿದ ಉದ್ದೇಶದಿಂದ ಇವತ್ತು ನಾವಿಲ್ಲಿ ಲಕ್ಷ್ಮೇಶ್ವರನ ಪ್ರತಿಭಟನೆಗೆ, ಈ ಪ್ರತಿಭಟನೆಗೆ ಆಗಮಿಸಿದಂಥ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಹಾಗೂ ನ್ಯಾಯವಾದಿಗಳಾದಂಥ ಬಳಗ್ಯಾರ್ ಸರ್ ಅವರೇ, MS Dodagouda sir ಹಾಗೂ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದಿಂದ ಬಂದಂಥ ತಾಲೂಕಾ ಎಲ್ಲ ಪದಾಧಿಕಾರಿಗಳೇ, ಅವರಿವರನ್ನೇ ವೇದಿಕೆ ಮೇಲೆ ಹಾಗೂ ತಾಯಂದಿರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಪೊಲೀಸ್ ಇಲಾಖೆಯವರೇ ಹಾಗೂ ಎಲ್ಲ ಸಮಾಜದಿಂದ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ನೀಡಿದಂಥ ಎಲ್ಲ ಅಣ್ಣ ತಮ್ಮಂದಿರೇ, ಮೊನ್ನೆ ತಾನೇ ನೀವೇನು ಹೇಳಿದ್ರಿ ಏನಂತಂದ್ರೆ ಕಲ್ಲು ತೋರಾಟ ಮಾಡಿದ್ರು, ಚಪ್ಪಲಿ ನೀವು ಹೋಗಿದ್ರ ಅಂತೇಳಿ. ನಿಮ್ಗೆ ನಾಚಿಕೆ ಆಗ್ಬೇಕು. ಯಾಕಂದ್ರ ನೋಡ್ರಿ, ನಾವು ಬಂದ ಬಹುತೇಕ ಬಂದಂತರ ಬಗ್ಗೆ ನೋಡ್ರಿ, ಯಾರ ಅಂತವ್ರು ಏನ್ರ ಪಂಚಮಸಾಲಿಗಳು ಎಲ್ಲಾರು ನಾವು ಮುಂಜಾನೆಯಿಂದ ಸಂಜೆ ಮಟ್ಟ ಹೊಲ್ದಾಗ ದುಡ್ದು ರಾತ್ರಿ ಬಂದು ಉಂಡು ಮುಕ್ಕೊಳ್ಳಂತ ಪಂಚಮಸಾಲಿಗಳು ನಾವು. ಯಾರ ಮ್ಯಾಗೂ ಕಲ್ಲು ಒಯ್ಸಿದ್ನೆ, ಕಿಡಿಗೇಡ್ತನ ಮಾಡಿದ್ನೆ, ಇಂಥದ್ದೇನು ಉದಾಹರಣೆಗಳಿಲ್ಲ. ರಾಜ್ಯದಾಗ ನೋಡಿ ನೀವು ಪಂಚಮಸಾಲಿಗಳ ಮೇಲೆ ಎಲ್ಲ ನೋಡ್ರಿ, ನೀವು ಸಮಾಜದವ್ರ ಮ್ಯಾಗ ಕೆಲವೇ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಘಟನೆಗಳ ಕೇಸ್ ಬಿಟ್ರೆ ನಮ್ಮ ಸಮಾಜದವರು ಯಾವ್ದಾರ ಬಸ್ ಬೆಂಕಿ ಹಚ್ಚಿದ್ನ್ಯಾ, ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿದಂತ ಪಂಚಮಸಾಲಿಗಳಲ್ಲ. ಯಾಕಂದ್ರ ಪಂಚಮಸಾಲಿಗಳನ್ನ ಒಂದು ತುತ್ತು ರೊಟ್ಟ್ಯಾಗ ಮತ್ತೊಬ್ರು ಕೊಟ್ಟು ತಿನ್ನಂತ ಪಂಚಮಸಾಲಿಗಳು ನಾವು. ಹೊಲ್ದಾಗ ಬಿತ್ತು ಬೆಳೆದಂತ ಬೆಳೆನ ಕಂಬಾರಿಗೆ, ಕುಂಬಾರಿಗೆ, ಮನೆ ಕೆಲಸಗಾರರಿಗೆ ಕೊಟ್ಟು ಉಳ್ದಿದ್ದನ್ನ ತೊಂಬರಂತ ಪಂಚಮಸಾಲಿಗಳಿಗೆ ಮೇಲೆ ನೀವು ತಪ್ಪು ಆರೋಪ ಮಾಡೋದು ಬಿಡ್ರಿ. ನೀವೇನಾರ ಪಂಚಮಸಾಲಿಗಳನ್ನ ಕೆಣಕಿ ತಿಣ್ಕಾಕ್ ಹೋಗ್ಬೇಡ್ರಿ. ನೀವು ಪಂಚಮಸಾಲಿಗಳನ್ನ ಕೆಣಕಾಕ್ ಹಚ್ಚಿದ್ರಿ, ಮುಂದಿನ ಎಲೆಕ್ಷನ್ ಯಾವ್ದೋ ಸರ್ಕಾರ ಇರ್ಲಿ ತಿಣ್ಕಾಕ್ ಇಡೀ ರಾಜ್ಯ ಸಂಘದಿಂದ ಕರೆ ಕೊಟ್ಟು ನಾವು ಮಾಡೇ ಮಾಡ್ತೇವೆ. ನಾವೇನ್ ಇಷ್ಟಕ್ಕ ಇದನ್ನೇನು ಹೋರಾಟ ಬಿಡಂಗಿಲ್ಲ.
ಇಷ್ಟಕ್ಕೆ ಹೋರಾಟ ಬಿಡಂಗಿಲ್ಲ. ನಿನ್ನೆ ತಾನೇ ವೀರಶೈವ ಲಿಂಗಾಯತ ಪಂಚಮಸಾಲಿ ರಾಜ್ಯ ಸಂಘದಿಂದ ಕರೆ ಕೊಟ್ಟರ. ರಾಜ್ಯ ಜನತಾ ಇವತ್ತ ದಿಢೀರ್ನ ಇವತ್ತು ಮಾಡಿದಂತ ಹೋರಾಟ ಸಾಂಕೇತಿಕ ಇದು. ನಿಮಗೇನ ಅನ್ಸಿರ್ಬೋದು, ಸರ್ಕಾರದಾಗ ಅವ್ರೊಂದ್ ಗುಂಪು ಇವ್ರೊಂದ್ ಗುಂಪು ಅದಾರ, ಇವ್ರೇನ್ ಮಾಡ್ತಾರ ಬಿಡು, ಒಂದ್ ಸೈಡ್ ಅವ್ರು ಆದ್ರ ಒಂದ್ ಸೈಡ್ ಇವ್ರು ಅಂತೇಳಿ ನೀವೇನ್ ಅನ್ಕೊಂಡ್ರಿ. ಸಮಾಜದ ಬಂದಾಗ ಯಾರ ಸಪೋರ್ಟ್ ಮಾಡ್ದ ಹೋದ್ರ ಯಾವ್ದೋ ಶಾಸಕ ಇರ್ಲಿ, ಅವ ಪಂಚಮಸಾಲಿ ಇರ್ಲಿ ಇನ್ನೊಬ್ಬ ಇರ್ಲಿ, ನಿನ್ನ ಮುಂದಿನ ಸಲ ಮುಂದೆ ಕುಂದ್ರಸೋದ ಪಂಚಮಸಾಲಿಗಳ ಗೊತ್ತೈತಿ. ನಾವು ಯಾಕ ಇವಾಗ ಪಕ್ಷಾತೀತವಾಗಿ ಯಾಕೆ ಕರ್ದೇವಿ ಅಂತಂದ್ರ, ನನಗೆ ಬಳಗ್ಯಾರ್ ಸರ್ ಮಾತಾಡಿದ್ದು ಬಹಳ ಖುಷಿ ಅನಿಸ್ತು. ಏನೇ ಇರ್ಲಿ, ಯಾವ್ದೋ ಸಮಾಜದಾಗ ಇರ್ಲಿ, ಸಮಾಜ ಅಂತ ಬಂದಾಗ ತಪ್ಪು ದಾರಿಗೆ ಒಯ್ಯಂತ ಕೆಲಸನ ಯಾರು ಮಾಡಕ್ ಹಚ್ಚಬಾರ್ದು. ಹೇಳಿದ್ರು ಸರ್, ಯಾರ್ದೋ ಇರ್ಲಿ, ಇವತ್ತು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಇನ್ನೊಂದು ಸರ್ಕಾರ ಇರ್ಲಿ, ಮಾಡಿದ್ದನ್ನ ನಾವು ಅದನ್ನ ಹೇಳ್ಬೇಕಾಕೈತಿ. ಈಗ ನೋಡಿ, ಆ ಸರ್ಕಾರದಾಗ ಅದಾರಂದ್ರು ಬಳಗ್ಯಾರ್ ಸರ್ ಮುಖಾಂತರ ಅಲ್ಲಿರುವಂತ ಸರ್ಕಾರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಅದನ್ನ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನೀವು ಅದನ್ನ ಗಮನಕ್ಕೆ ತರಬೇಕಂತ ನಾನು ಕೇಳಕ್ ಇಚ್ಛೆ ಪಡ್ತೇನೆ. ಯಾಕಂದ್ರ ಈ ತರ ಏನಾರ ಆತಂದ್ರ ಮುಂಬರುವ ಚುನಾವಣೆದಾಗ ನಾವೆಲ್ಲ ಸೇರಿ ನೀವು ಪಾಠ ಕಲ್ಸ್ಬೇಕಾಕೈತಿ ಅಂತೇಳಿ ನೀವು ಯಾವ್ದೋ ಸರ್ಕಾರದಾಗಿದ್ರು ನೀವು ಒಂದು ಸೂಚನೆ ಮಾಡ್ರಿ ಅಂದಾಗ ಮಾತ್ರ ನಮ್ಮ ಸಮಾಜಕ್ಕೆ ಒಂದ್ ಬೆಲೆ. ಇವತ್ತೇನಾರ ನಾ ಬೆಲೆ ಐತೆ ಅಂದಾಗ ನಮ್ಮ ಹೆಸರಿಗೆ ಇರಂಗಿಲ್ಲ, ಆ ಸಮಾಜ ಅಂತ ಇದಾವೆ ಅಂತೇಳಿ ನಮ್ ಬೆಲೆ ಐತೆ ಹೊರತು. ಅದಕ್ಕೆ ನೀವು ಏನಾರ ವಿಚಾರ ಮಾಡ್ಬೇಕಾದ್ರೆ ಮುಂಚೆ 10 ಸಲ ವಿಚಾರ ಮಾಡಿ ಒಂದು ಹೇಳಿಕೆ ಕೊಡ್ರಿ. ಸಮಾಜ ಅಂತ ಬಂದಾಗ ನಿಮ್ಮ ನಿಮ್ಮ ವೈಯಕ್ತಿಕ ಬಂದಾಗ ಅದು ಅನಿವಾರ್ಯ. ಆದ್ರೆ ಸಮಾಜ ಅಂತ ಬಂದಾಗ ನಮ್ಮನ್ನ ಕರಿತಾರೋ ಬಿಡ್ತಾರೋ, ಹೇಳ್ತಾರೋ ಬಿಡ್ತಾರೋ, ಆ ಸಮಾಜಕ್ಕೆಲ್ಲ ಕರೆ ಕೊಟ್ಟು ಮಾಡ್ರಿ. ಈಗ ಇದೊಂದು ಹೋರಾಟಕ್ಕೆ ತಾವೆಲ್ಲ ಬೆಂಬಲ ಸೂಚಿಸಿದಂತ ಎಲ್ಲ ಸಮಾಜದವರಿಗೆ, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಪೊಲೀಸ್ ಇಲಾಖೆ ವಂದಿಸಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ.